Welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ
ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡಿ
ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಪಂಚಲೋಹದಲ್ಲಿ ಬ್ಯಾಂಗಲ್ಸ್ಗಳನ್ನ ಪ್ರೆಸೆಂಟ್ ಮಾಡ್ತಾ ಇರೋದು. ಇದೆಲ್ಲ ಬಂದು ಒಕೇಶನಲ್ಲಿ
ಯೂಸ್ ಮಾಡುವಂತಹ ಬ್ಯಾಂಗಲ್ಸ್ಗಳಾಗಿರುತ್ತೆ. ಮೊದಲನೇದಾಗಿ ನಮ್ಮ
ಇರೋದು ಬಂದು ಕೆಂಗೇರಿ ಉಪನಗರ ಜ್ಞಾನಭಾರತಿ ಫಸ್ಟ್ ಬ್ಲಾಕ್
ನಿಮಗೆ ಮೆಡ್ಸಾಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರುತ್ತೆ. ನಾನು ಒಂದೊಂದಾಗಿ
ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ಯಾವುದೆಲ್ಲ ಡಿಸೈನ್ ಇದೆ ಅಂತ ಹೇಳಿ. ನಿಮಗೆ ಯಾವುದು ಲೈಕ್ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಇದು
ನಿಮಗೆ ಟೂ ಫೋರಿಂದ ಅಪ್ ಟು ನಿಮಗೆ ಟೂ ಟೆನ್
ಅವೈಲೇಬಲ್ ಇದೆ. ಸೊ ನೋಡ್ತಾ ಇರ್ಬೋದು, ಮೊದಲನೇದಾಗಿ ನಿಮಗೆ ಪರ್ಲು ಮತ್ತು ಪಿಂಕ್ ಸ್ಟೋನಲ್ಲಿರೋ ಅಂಥ ಬ್ಯಾಂಗಲ್ಸ್ನ ಪ್ರೆಸೆಂಟ್ ಮಾಡ್ತಾ ಇರೋಂಥದ್ದು. ಇದೆಲ್ಲ ತುಂಬ ಗಟ್ಟಿ ಬರೋ ಅಂಥ ಬ್ಯಾಂಗಲ್ಸ್ಗಳಾಗಿರುತ್ತೆ. ನೋಡ್ತಾ ಇರ್ಬೋದಲ್ಲ, ಫಿನಿಶಿಂಗ್ ವೈಸ್ ಅಂತೂ ಕಾಂಪ್ರಮೈಸ್ ಇಲ್ಲ. ಇದೆಲ್ಲ ಪ್ಯೂರ್ ಪಂಚಲೋಹದಾಗಿರೋದ್ರಿಂದ ಗೇಜು ಕೂಡ ತುಂಬ ಗಟ್ಟಿ ಬರೋ ಅಂಥದ್ದು. ಈ ಒಂದು ಬ್ಯಾಂಗಲ್ಸ್ಗಳು ಯಾರಿಗಾರ ಬೇಕಂತ ಹೇಳಿದರೆ ಇದರಲ್ಲಿ two four, two six, two ten ಮತ್ತು ಟೂ ಏಯ್ಟ್ ನಾಲ್ಕು ಸೈಜಸಲ್ಲಿ ಕೂಡ ಅವೈಲೇಬಲ್ ಇದೆ. ನೋ ವರೀಸ್, ಆಲ್ಮೋಸ್ಟ್ ಎಲ್ಲ ಸೈಜ್ಗೂ ಸೆಟ್ ಆಗೋ ರೀತಿಲೇ ಮಾಡಿಸಿರೋ ಅಂಥದ್ದು. ಬೇಕು ಅಂದರು ಗ್ರ್ಯಾಬ್ ಮಾಡ್ಕೊಳ್ಳಿ.
ಅದೇ ರೀತಿಯಾಗಿ ಇದು ನಿಮಗೆ ಡಬಲ್ ಎಲ್ಲೇ ನಿಮಗೆ ಪರ್ಲ್ ಬ್ಯಾಂಗಲ್ ಅಂತಲೇ ಹೇಳ್ಬೋದು. ಅದು ನಿಮಗೆ ರೂಬಿ ಮತ್ತು ವೈಟ್ ಪ ಮುತ್ತಿತ್ತು. ಇದು ಬಂದು ನಿಮಗೆ ಗ್ರೀನ್ ಕಲರ್ ಮತ್ತು ಮುತ್ತಿದೆ. ಇದು ನಿಮಗೆ ಕಟ್ಟಿಂಗು ಅದಕ್ಕಿಂತ ಇದಕ್ಕೆ ಸ್ವಲ್ಪ ಡಿಫ್ರೆನ್ಸ್ ಇದೆ. ಸೊ ಎರಡೂ ಸೈಜ್ಗೂ ನಿಮಗೆ ಡಿಫ್ರೆನ್ಸ್ ಇರುತ್ತೆ ನೋಡಿ. ವಿಡ್ತು ಇದು ಸ್ವಲ್ಪ ದೊಡ್ಡದಿದೆ, ಇದು ಸ್ವಲ್ಪ ಚಿಕ್ಕದಿದೆ. ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಲ್ಲೂ ಕೂಡ ಇರುತ್ತೆ ನಿಮಗೆ. ಇದರಲ್ಲಿ ಗ್ರೀನು ಮತ್ತು ರೂಬಿ ಒಂದಿದ್ರೆ ಮತ್ತೊಂದು ಕಲರ್ ಬಂದು ನಿಮಗೆ ನೋಡಿ ಈ ಥರ ವೈಟ್
ಕೂಡ ಇರುತ್ತೆ. ಫುಲ್ ಕಂಪ್ಲೀಟು ಮುತ್ತಿಂದೇ ಇರುತ್ತೆ.
ಒಲೆ
ಹಾಕಿದಾಗ ಈ ಒಂದು ಬ್ಯಾಂಗಲ್ಗಳನ್ನ ಹಾಕೋಕ್ಕೆ ತುಂಬ ಚೆನ್ನಾಗಿರೋ ಅಂಥದ್ದು, ವೆರಿ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಪರ್ಲ್ ಬ್ಯಾಂಗಲ್ಸ್
ಯಾರಿಗಾರ ಇಷ್ಟ ಆಯ್ತು ಅಂತ ಹೇಳಿದ್ರೆ ಡೆಫಿನೆಟ್
ಬ್ಯಾಂಗಲ್ನ ಬೈ ಮಾಡ್ಬೋದು. ಅದರಲ್ಲೇ ನಿಮಗೆ
ಮೆರೂನ್ ಕಾಂಬಿನೇಷನ್ಸ್, ಮೆರೂನ್ ಮತ್ತು ಮುತ್ತು ಕಲರ್ ಇರೋ ಅಂಥದ್ದು ನೋಡಿ ಈ ಟೈಪ್
ತುಂಬ ಚೆನ್ನಾಗಿದೆ. ಇನ್ನು ಫಿನಿಶಿಂಗ್ ವೈಸ್ ಅಂತಂತೂ ಈ ಥರ ಬರುತ್ತೆ ನೋಡಿ. ಇದೆಲ್ಲ ಮೆಟಲ್ಲು ನಿಮಗೆ ತುಂಬ ಗಟ್ಟಿ ಬರೋ ಅಂಥ ಮೆಟಲ್ಲು ಮತ್ತು
ಡ್ಯೂರಬಿಲಿಟಿನೂ ಇರುತ್ತೆ. ಇದೆಲ್ಲ ಒಕೇಶನಲ್ಲಿ ಯೂಸ್ ಮಾಡೋದ್ರಿಂದ ನಿಮಗೆ ತುಂಬ ಇಯರ್ಸು ನಿಮಗೆ ಬಾಳಿಕೆ ಬರುವಂಥ ಬ್ಯಾಂಗಲ್ಗಳಾಗಿರುತ್ತೆ. ಇದು
ಮೆರೂನ್ ಕಲರಲ್ಲಿ ಆಗಿರುತ್ತೆ ನೋಡಿ.
ಎಲ್ಲದರಲ್ಲೂ ನಿಮಗೆ ಟೂ ಫೋರ್, ಟೂ ಏಯ್ಟ್ ಮತ್ತು ಟೂ ಟೆನ್ ಸೈಜಲ್ಲಿ ಇರುತ್ತೆ ನೋಡಿ. ಇದು ಬಂದು ಅದೇ ಇದರಲ್ಲಿ ಗ್ರೀನ್ ಕಲರ್ ಕಾಂಬಿನೇಷನ್ಸ್, ಗ್ರೀನ್ ಮತ್ತು ಮುತ್ತು ಬಂದಿರುತ್ತೆ. ಗ್ರೀನ್ ಸ್ಟೋನು ಮತ್ತು ಮುತ್ತು, ಈ ಎರಡು ಕಾಂಬಿನೇಷನ್ಸಲ್ಲಿ ನಾಲ್ಕು ಪ್ಯಾಟ್ರನ್ಸಲ್ಲಿ ನಿಮಗೆ ಅವೈಲೇಬಲ್ ಇರೋವಂಥದ್ದು. ಇದರಲ್ಲಿ ನಿಮಗೆ ನೋಡ್ತಾ ಇರ್ಬೋದಲ್ಲ.
ಇದರಲ್ಲಿ ನಿಮಗೆ ಯಾವ ಸೈಜ್ ಬೇಕು ಅನ್ನೋದನ್ನು ನೋಡಿಕೊಂಡು ಬುಕ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದರೆ ಡೆಫಿನೆಟ್ಲಿ ಶಾಪಿಗೆ
ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ಬೈ ಮಾಡ್ತೀವಿ,
ಬೈ ಮಾಡ್ಬೋದು. ನೆಕ್ಸ್ಟ್ ಅದೇ ರೀತಿಯಾಗಿ ನಿಮಗೆ ಆಗಲೇ ನೋಡಿದ್ದು ನಿಮಗೆ ಡಬಲ್ ಬ್ಯಾಂಗ್
ಆಗಿದ್ರೆ ಇದು ಸಿಂಗಲ್ ಪರ್ಲ್ ಬ್ಯಾಂಗಲ್ಗಳಾಗಿರುತ್ತೆ. ನಮಗೆ ಅದು ಬೇಡ ಅಂತ ಹೇಳಿದ್ರೆ ಪರ್ಲ್ ಬ್ಯಾಂಗಲ್ನ ಟ್ರೈ ಮಾಡ್ಬೋದು. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ನಿಮಗೆ ಒಕೇಶನಲ್ಲಿ ಯೂಸ್ ಮಾಡಬೇಕು, ಡೈಲಿ ವೇರ್ ಬೇಸಸ್ಗೆ ಇದು ವರ್ತ್ ಅಲ್ಲ. ಯಾಕಂತಂದರೆ ಪರ್ಲ್ಸ್ ಇರೋದ್ರಿಂದ ಪರ್ಲ್ಸ್ಗಳು ಬೀಳೋ ಚಾನ್ಸಸ್ಗಳು ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಇದು ಒಕೇಶನಲ್ಲಿ ಯೂಸ್ ಮಾಡೋದ್ರಿಂದ ನಿಮಗೂ ಬಾಳಿಕೆ ಚೆನ್ನಾಗಿರುತ್ತೆ. ಇದು ಹೋದ್ರೂ ಕೂಡ ಹಾಕೊಳ್ಬೋದು, ತೊಂದರೆ ಇಲ್ಲ. ಬಟ್ ಒಕೇಶನಲ್ಲಿ ವೇರ್ ಮಾಡಿದಾಗ ಇನ್ನೂ ಡ್ಯೂರಬಿಲಿಟಿ ಚೆನ್ನಾಗಿರುತ್ತೆ. ಮತ್ತು ಇವೆಲ್ಲ ಗಟ್ಟಿ ಬ್ಯಾಂಗಲ್ಗಳು ಬರುತ್ತೆ, ಲೈಫ್ ಲಾಂಗ್ ಇಟ್ಕೋಬೋದು. ಬೇಕಂತ ಹೇಳಿದಾಗ ಪಾಲಿಶ್ ಹಾಕ್ಸಿ ಕೂಡ ವೇರ್ ಮಾಡ್ತಾ ಇರ್ಬೋದು.
ನೆಕ್ಸ್ಟ್ ಬಂದು ಇದು ಬಾಕ್ಸ್
ಅಂತಲೇ ಹೇಳ್ಬೋದು. ಇದು ಕೂಡ ನಿಮಗೆ ಪಂಚಲೋಹದ್ದು ಇರುತ್ತೆ. ಮತ್ತು ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಎಲ್ಲ ತೋರಿಸ್ತಾರೆ.
ಆ ಥರದ ಬ್ಯಾಂಗಲ್ ಅಲ್ಲ ಇದು. ಮೆಟಲ್ ಬಂದು ನಿಮಗೆ ಪಂಚಲೋಹದಾಗಿರುತ್ತೆ. ಈ ಮೆಟಲ್ ಏನಿರುತ್ತೆ ಇದು ಪಂಚಲೋಹದೈತೆ. ಇದರಲ್ಲಿ ನಿಮಗೆ ಒನ್ ಗ್ರಾಮ್ ಗೋಲ್ಡಲ್ಲೂ ಇರುತ್ತೆ, ಕನ್ಫ್ಯೂಸ್ ಆಗಬೇಡಿ. ಇದು ಪ್ಯೂರ್ ಪಂಚಲೋಹದಲ್ಲಿ ಮಾಡಿಸಿರೋ ಅಂಥದ್ದು. ಇದೆಲ್ಲ ಒಂದು ಪ್ರೈಸ್ ಎಲ್ಲ ನಿಮಗೆ ಅಪ್ ಟು ತೌಸಂಡ್ ಫೋರ್ ಹಂಡ್ರೆಡಿಂದ ಸ್ಟಾರ್ಟ್ ಆಗಿ ಅಪ್ ಟು ನಿಮಗೆ ಟೂ ಫೋರ್ ಫೈವ್ ಜೀರೋ ತನಕ ಸ್ಟಾರ್ಟ್ ಆಗುತ್ತೆ. ಇದು ಬಂದು ನಿಮಗೆ ಮೆರೂನ್ ಕಾಂಬಿನೇಷನ್ಸಲ್ಲಿ ನೋಡಿ,
ಮೆರೂನ್ ಆಗಿರುತ್ತೆ. ಮೆರೂನ್ ಮತ್ತು ಗ್ರೀನ್ ಎರಡೇ ನಾವು ಯೂಸ್ ಮಾಡೋದು, because ಇಲ್ಲಿ
ಅದೇ ಟೂ ಕಲರ್ಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಎರಡು ಕಲರ್ ಕಾಂಬಿನೇಷನ್ಸಲ್ಲೇ ನಾವು ಆಲ್ಮೋಸ್ಟ್ ಅಪ್ಲೋಡ್ ಮಾಡೋದು. ಇನ್ನು ಫಿನಿಶಿಂಗ್ ವೈಸ್ ಎಲ್ಲ ನೋಡ್ತಾ ಇರ್ಬೋದಲ್ಲ, ಫಿನಿಶಿಂಗ್ ವೈಸು ಕೂಡ ಅಷ್ಟೇ ಚೆನ್ನಾಗಿರೋ ಅಂಥದ್ದು. ಬೇಕು ಅಂದರು ಶಾಪಿಗಾರ ವಿಸಿಟ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಎಕ್ಸಾಕ್ಟ್ ಸೈಜ್ ಹೇಳಿದ್ರೆ ನೀವು ಆನ್ಲೈನಲ್ಲಾದರೂ ತೊಗೊಳ್ಬೋದು. ಯಾಕಂದರೆ ಕರೆಕ್ಟ್ ಸೈಜ್ ಹೇಳಿಲ್ಲ ಮತ್ತು ಎಕ್ಸ್ಚೇಂಜ್ ಕೊಡಿ ಅಂದರೆ ಎಲ್ಲ ಇರೋದಿಲ್ಲ. ನಿಮಗೆ ಕರೆಕ್ಟ್ ಸೈಜ್ ಹೇಳಿ ಬೈ ಮಾಡಬೇಕಾಗತ್ತೆ. ಎಸ್, ನೋಡಿದ್ರಲ್ಲ, ಇದು ಬಂದು ನಿಮಗೆ ಕಂಪ್ಲೀಟ್ ಸ್ಟೋನ್ ಬ್ಯಾಂಗಲ್ಸ್ಗಳನ್ನ ಈಗ ಪ್ರೆಸೆಂಟ್ ಮಾಡ್ತಾ ಹೋಗ್ತೇನೆ.
ಡಬಲ್ ಬ್ಯಾಂಗಲ್ಸ್ ಆಗಿರುತ್ತೆ. ಇದು ಡಬಲ್ ಬ್ಯಾಂಗಲ್ಸ್ ಅಂತಂದರೆ ಇದು ಸಿಂಗ್ ಸಿಂಗಲ್ ಇರೋದಿಲ್ಲ, ಎರಡು ಅಟ್ಯಾಚ್ ಇರೋ ಅಂಥ ಬ್ಯಾಂಗಲ್.
ಇದು ಮತ್ತು ಇದು ಎರಡು ಸೇರಿ ಒಂದು ಬ್ಯಾಂಗಲ್ ಆಗಿರುತ್ತೆ. ಇದಕ್ಕೆ ಡಬಲ್ ಬ್ಯಾಂಗಲ್ ಅಂತ ಕೂಡ ಹೇಳ್ತೀವಿ. ತುಂಬ ಗಟ್ಟಿ ಬರೋ ಅಂಥದ್ದು, ತುಂಬ ರನ್ನಿಂಗಲ್ಲಿರೋ
ಬ್ಯಾಂಗಲ್ಸ್ಗಳಂತಂದರೆ ಈ ಡಬಲ್ ಸ್ಟೋನ್ ಬ್ಯಾಂಗಲ್ಸ್ ಅಂತಲೇ.
ಇದಕ್ಕೆ ಮ್ಯಾಚಿಂಗು ವೈಟ್ ಜುಮ್ಕಾಗಳು ಅಥವಾ ಸ್ಟೋನು ಓಲೆಗಳು ಎಲ್ಲ ಹಾಕಿ ವೇರ್ ಮಾಡಿದಾಗಂತೂ ವೆರಿ ಪ್ರಿಟಿ ಅಂತ ಹೇಳ್ಬೋದು. ಅಷ್ಟು ಲುಕ್ ಕೊಡೋ ಅಂಥ ಬ್ಯಾಂಗಲ್ಸ್ಗಳಂತಲೇ ಹೇಳ್ಬೋದು. ಈ ಒಂದು ಬ್ಯಾಂಗಲಲ್ಲೂ ಕೂಡ ಪ್ರತಿಯೊಂದರಲ್ಲೂ ನಿಮಗೆ ಸೈಜಸ್ ಅವೈಲಬಲ್ ಇದೆ. ಎಸ್, ಇದು ನೋಡ್ತಾ ಇದ್ದೀರಲ್ಲ, ಇದು ಬಂದು
ಇರುತ್ತೆ ನೋಡಿ. ಎಲ್ಲವೂ ಡಿಫ್ ಡಿಫ್ರೆಂಟ್ ಇದರಲ್ಲಿ ಇರುತ್ತೆ.
ಆದಷ್ಟು ನಿಮಗೆ ನಿಧಾನವಾಗಿ ಕ್ಲೋಸಪ್ ಇಂದನೇ ತೋರಿಸ್ತಾ,
because direct video ಮಾಡೋದ್ರಿಂದ ಯಾವುದೇ ರೀತಿ ಫೋಟೋಸ್ನ ತೆಗ್ದಿರೋದಿಲ್ಲ ನಾನು. ನೀಟಾಗಿ ನೋಡಿಕೊಂಡು ಕೊನೆಯಲ್ಲಿ ಫೋಟೋಸ್ನ ಅಪ್ಲೋಡ್ ಮಾಡಿರ್ತೀನಿ. ನಿಮ್ಗೆ ಯಾವ ಥರ ಬೇಕು ಅನ್ನೋದನ್ನು ನೋಡಿಕೊಂಡು ಬುಕ್ ಮಾಡ್ಕೋಬೋದು. ಕೊನೆ ತನಕ ವೀಡಿಯೋ ನೋಡಿದಾಗಷ್ಟೇ ನಿಮಗೆ ಯಾವ್ಯಾವ್ದೆಲ್ಲ ಡಿಸೈನ್ ಇದೆ ಅನ್ನೋದನ್ನು ನೋಡ್ತಾ ಹೋಗ್ಬೋದು. ಇದು ಒಂದು ಡಿಫ್ರೆಂಟ್ ಡಿಸೈನ್
ಇರುತ್ತೆ. ಇದು ಮಿಡಲಲ್ಲಿ ಏನಿರುತ್ತೆ ಇದೆಲ್ಲ ಡಿಫ್ ಡಿಫ್ರೆಂಟ್ ಆಗಿರುತ್ತೆ. ಇದೆಲ್ಲ ಕಂಪ್ಲೀಟು ಸ್ಟೋನ್ ಮತ್ತು ವೈಟ್ ಸ್ಟೋನ್ ಮತ್ತು ರೂಬಿ ಕಲರ್ಸ್ ಎಲ್ಲ ಇರೋವಂಥದ್ದು. ನಮಗೆ ರೌಂಡ್ ಬೇಡ, ತುಂಬ ರೌಂಡ್ ಯಾವಾಗಲೂ ಹಾಕ್ತೀವಿ ಅನ್ನೋರು ಈ ಥರ ಒಂದು ಡಿಫ್ರೆಂಟ್ ಡಿಸೈನಲ್ಲೂ ಕೂಡ ಟ್ರೈ ಮಾಡ್ಬೋದು. ಇದು ಕೂಡ ಒಳ್ಳೆ ಬಾಳಿಕೆ ಬರುತ್ತೆ ಮತ್ತು ಫಿನಿಶಿಂಗು ಅಷ್ಟೇ ಚೆನ್ನಾಗಿರೋ ಅಂಥದ್ದು ಇದು. ಇದೆಲ್ಲ ನಮಗೆ ಯಾವಾಗಲೂ ರೌಂಡ್ ಹಾಕಿ ಬೇಜಾರಾಗಿದೆ ಅಂದರು ಈ ಒಂದು ಶೇಪಲ್ಲೂ ಕೂಡ ನೀವು ಆರಾಮ್ಸೆ ಟ್ರೈ ಮಾಡ್ಬೋದು. ನನಗೆ ಡಬಲ್ ಬೇಡ, ಸಿಂಗಲ್ ಮಾತ್ರ ಸಾಕು, ಅದರಲ್ಲೇ ನಿನಗೆ ಎರಡು ಕಾಂಬಿನೇಷನ್ಸಲ್ಲಿ ಬೇಕು ಅಂದರು ಈ ಒಂದು ಸ್ಟೋನ್ ಬ್ಯಾಂಗಲ್ಸ್ ಅಂದರೆ ರೂಬಿ ಮತ್ತು ವೈಟ್ ಕಾಂಬಿನೇಷನ್ಸಲ್ಲಿರೋ ಬ್ಯಾಂಗಲ್ನ ನೀವು ಟ್ರೈ ಮಾಡ್ಬೋದು. ಎಲ್ಲ ಔಟ್ಫಿಟ್ಗೂ ಸೆಟ್ ಆಗಾದರೂ ಒಂದೇ ಬ್ಯಾಂಗಲ್ಗಳಲ್ಲಿ ಆಗುತ್ತೆ. ನಿಮಗೆ ವೈಟು ಮತ್ತು ರೂಬಿ ಇರೋದ್ರಿಂದ ಕಾಂಬಿನೇಷನಾಗಿ ತೊಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಕಂಪ್ಲೀಟ್ ಇದನ್ನೇ ಒಂದು ಪೇರ್ ತೊಗೊಂಡ್ರೆ ಆಲ್ಮೋಸ್ಟ್ ಎಲ್ಲ ಔಟ್ಫಿಟ್.
ಪಿಂಕ್ ಅಂದರೆ ರೂಬಿ ಬೇಕಂದರೆ ರೂಬಿ ಹಾಕ್ಬೋದು.
ಇಲ್ಲಾಂದರೆ ವೈಟ್ ಕಾಂಬಿನೇಷನ್ ಮಾಡಿ ವೈಟ್ ಸ್ಟೋನ್ ಬ್ಯಾಂಗಲ್ಸು ಅಥವಾ ಇಯರಿಂಗ್ಸ್ಗಳು ಈ ಥರ ಮ್ಯಾಚ್ ಮಾಡಿ ಹಾರಗಳು ಹಾಕಿ ಹಾಕೋಬೋದು. ಇದು ಕೂಡ ಇದು ಬಂದು ಮೆರೂನ್ ಕಲರಲ್ಲಿರುತ್ತೆ. ಮೆರೂನ್ ಕಲರಲ್ಲಿ ರೌಂಡ್ ಶೇಪ್ ಇರುತ್ತೆ. ಇದರ ಕನ್ಫ್ಯೂಸ್ ಮಾಡ್ಕೋಬೇಡಿ. ಒಂದು ರೌಂಡ್ ಶೇಪ್ ಇರುತ್ತೆ, ಇನ್ನೊಂದು ಶಂಕು ಟೈಪಲ್ಲಿ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಎರಡು ಡಿಸೈನಲ್ಲಿ ಕೂಡ ನಿಮಗೆ ಕಲರ್ಸ್ ಅವೈಲಬಲ್ ಇರುತ್ತೆ. ಇದು ಬಂದು ಮೆರೂನ್ ಕಾಂಬಿನೇಷನ್ಸಲ್ಲಿ ಈ ಒಂದು ಕಲರ್ ಕಾಂಬಿನೇಷನಲ್ಲಿ ಇರೋವಂಥದ್ದು. ಮತ್ತೊಂದು ಬಂದು ನಿಮಗೆ ಈ ಥರ ಗ್ರೀನ್ ಕಲರಲ್ಲಿ ಇರೋವಂಥದ್ದು ನೋಡಿ. ಎಲ್ಲದರಲ್ಲೂ ಕೂಡ ನಿಮಗೆ ಸೈಜಸ್ ಅವೈಲಬಲ್ ಇದೆ. ಇದೆಲ್ಲ ಮೆಟಲ್ ಅಂತೂ ತುಂಬ ಗಟ್ಟಿ ಬರೋ ಅಂಥ ಮೆಟಲ್ಗಳಾಗಿರುತ್ತೆ. ಇದೆಲ್ಲ ಲೈಫ್ ಲಾಂಗ್ ಯೂಸ್ ಮಾಡ್ಬೋದು. ಇದೊಂದು ಪಾಲಿಶ್ ಹಾಕಿಸ್ಕೊಂಡು ಕೂಡ ನಾವು ಒಕೇಶನಲ್ಲಿ ಯೂಸ್ ಮಾಡೋದ್ರಿಂದ ನಿಯರ್ ಬೈ ನಿಮಗೆ ಒಂದು ಫೋರ್ ಟು ಫೈವ್ ಇಯರ್ಸ್ ಆದರೂ ಈ ಒಂದು ಪಾಲಿಶ್ ಬರುತ್ತೆ. Because ಯಾಕಂದರೆ ಒಕೇಶನಲ್ಲಿ ಯೂಸ್ ಮಾಡೋದು, ಹಾಗಾಗಿ ಡೈಲಿ ವೇರ್ ಬೇಸಿಸ್ಗಾದರೆ ಒನ್ ಇಯರ್ ವ್ಯಾರಂಟಿನೇ ಕೊಡೋದು ನಾವು ಪ್ರತಿಯೊಂದಕ್ಕೂ. ಬಟ್ ನೀವು ಜಾಸ್ತಿ ಇಟ್ಕೊಂಡು ವೇರ್ ಮಾಡೋದ್ರಿಂದ, ಅಪ್ರೂಪಕ್ಕೆ ವೇರ್ ಮಾಡೋದ್ರಿಂದ ಲೈಫ್ ಲಾಂಗ್ ಯೂಸ್ ಮಾಡ್ಬೋದು. ಇದು ಬಂದು ಹವಳ. ಹವಳದಲ್ಲಿ ಯಾರಿಗೆಲ್ಲ ಇಷ್ಟ ಆಗುತ್ತೆ ಈ ಥರದ ಬ್ಯಾಂಗಲ್ಗಳು ಬೇಕು ಅಂದರು ಡೆಫಿನೆಟ್ಲಿ ಪಂಚಲೋಹದಲ್ಲಿ ಕೂಡ ಮಾಡಿಸಿರೋ ಅಂಥದ್ದು. ಈ ಥರ ಹವಳ ಬ್ಯಾಂಗಲಲ್ಲೂ ಕೂಡ ನಿಮಗೆ ಸೈಜಸ್ ಅವೈಲಬಲ್ ಇದೆ. ಇದರಲ್ಲೆಲ್ಲ ಚಿನ್ನದ್ರಲ್ಲೆಲ್ಲ ಏನು ಹವಳ ಇರುತ್ತೆ ಅದೇ ಥರ ಹವಳ ಹಾಕಿ ಅದೇ ಥರ ಕಲರಲ್ಲಿ ಹವಳ ಹಾಕ್ಸೋ ಅಂಥದ್ದು. ಇದು ಕೂಡ ಒಂಥರ ತುಂಬ ಚೆನ್ನಾಗಿರೋ ಅಂಥದ್ದು. ಹವಳ ಇಷ್ಟಪಡೋರು ಡೆಫಿನೆಟ್ಲಿ ಈ ಒಂದು ಬ್ಯಾಂಗಲ್ಸ್ನ ಆರಾಮ್ಸೆ ಬೈ ಮಾಡ್ಬೋದು. ಇದರಲ್ಲೂ ಕೂಡ ನಿಮಗೆ two four, two six, two eight, two ಮತ್ತು ಟೂ ಟೆನ್ ಸೈಜಸ್ಸಲ್ಲಿ ಅವೈಲಬಲ್ ಇದೆ. ನಾನು ಆಗಲೇ ತೋರಿಸಿದ್ದು ರೌಂಡ್ ಇತ್ತು ನಿಮಗೆ ನೋಡಿ. ನಾನು ಆಗಲೇ ಹೇಳ್ದಂಗೆ ಇದು ರೌಂಡಲ್ಲೂ ಇರುತ್ತೆ, ಇದು ಶಂಕು ಟೈಪಲ್ಲಿ ಇರುತ್ತೆ ಅಂತ.
ಇದು ಬಂದು ಡಿಫ್ರೆಂಟ್ ಡಿಸೈನಲ್ಲಿ ಇರುತ್ತೆ. ಈ ಥರ ಡಿಸೈನ್ ಇರುತ್ತೆ, ಈ ಥರ ಡಿಸೈನಲ್ಲಿ ಹವಳ ಇಲ್ಲ, ರೆಡ್ ಮತ್ತು ಗ್ರೀನ್, ಮೆರೂನ್ ಮತ್ತು
ಗ್ರೀನ್ ಇರೋವಂಥದ್ದು ರೌಂಡಲ್ಲಿ. ಸೊ ಇದು ನೋಡ್ತಾ ಇರ್ಬೋದಲ್ಲ, ಈ ಒಂದು ಶೇಪಲ್ಸಲ್ಲೂ ಕೂಡ
ಕಲರ್ಸ್ ಕೂಡ ಅವೈಲಬಲ್ ಇದೆ. ಇದು ಬಂದು ಹವಳ ಕಲರ್ ಆಗಿರುತ್ತೆ. ಮತ್ತೊಂದು ಬಂದು ಕಂಪ್ಲೀಟ್ ವೈಟು, ಕಂಪ್ಲೀಟ್ ವೈಟ್ ಕಲರಲ್ಲಿರುತ್ತೆ. ನೋಡ್ತಾ ಇರ್ಬೋದಲ್ಲ. ಫಿನಿಶಿಂಗ್ ವೈಸ್ ಅಂತೂ ಕಾಂಪ್ರಮೈಸ್ ಎಲ್ಲ ತುಂಬ ಚೆನ್ನಾಗಿದ್ದಾವೆ.
ಒಂದೊಂದು ಒಂದೊಂದು ಡಿಫ್ರೆಂಟ್ ಪ್ರೈಸಲ್ಲಿ ಇರುತ್ತೆ. ನಿಮಗೆ ಯಾವ ಕಲರ್ ಬೇಕು ಅನ್ನೋದು ಕಲರ್
ಸ್ವಲ್ಪ ಕಲರ್ ಪ್ರೈಸ್ ಹೈ ಆಗುತ್ತೆ.
ಇದು ಬಂದು ರೂಬಿ
ಅಂತ ಹೇಳಿದ್ರೆ ತುಂಬ ರೂಬಿ ಅಲ್ಲ, ಇದೊಂಥರ ಲಾವೆಂಡರು ರೂಬಿ ಎರಡು ಮಿಕ್ಸ್ ಆದಾಗ ಯಾವ ಕಲರ್ ಬರುತ್ತೆ, ಸೊ ಆ ಒಂದು ಕಲರ್ ಕಾಂಬಿನೇಷನ್ಸಲ್ಲಿ ಇರುವಂತಹ ಬ್ಯಾಂಗಲ್ ಅಂತ
ಇದು ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಕಲರ್ ಕಾಂಬಿನೇಷನ್ ತುಂಬ ರನ್ನಿಂಗಲ್ಲಿ ಇರೋಂಥ, ಟ್ರೆಂಡಲ್ಲಿ ಇರೋಂಥ ಒಂದು ಕಲರ್ ಅಂತಲೇ ಹೇಳ್ಬೋದು. ಇದಕ್ಕೆ ಮ್ಯಾಚಿಂಗ್ ನೆಕ್ಲೆಸ್ ಕೂಡ ನಮ್ಮಲ್ಲಿ ಅವೈಲಬಲ್ ಇದೆ. ಇದು ನೋಡಿ, ಇದು
ಮೆರೂನ್ ಕಲರು, ಅದು ರೂಬಿ ಕಲರ್ ಆದರೆ ಇದು ಮೆರೂನ್ ಕಲರಲ್ಲಿರುತ್ತೆ. ಆದಷ್ಟು ನಿಮಗೆ ಕ್ಲೋಸಪ್ಪಿಂದನೇ ವಿಡಿಯೋ ತೋರಿಸ್ತಾ ಇರ್ತೀನಿ. ಗೊತ್ತಾಗಿಲ್ಲ ಅಂದರೆ ಕೊನೆಯಲ್ಲಿ ಫೋಟೋಸ್ನ ಅಪ್ಲೋಡ್ ಮಾಡ್ತೀನಿ. ಡೆಫಿನೆಟ್ಲಿ ಒಂದ್ಸರಿ ಫೋಟೋನ ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮಗೆ ಗ್ರೀನ್
ಇದು ಬಂದು ಬಾಟಲ್ ಗ್ರೀನು. ಇದು ಬಂದು ಬಾಟಲ್ ಗ್ರೀನಲ್ಲಿ ಅವೈಲಬಲ್ ಇದೆ. ಇದರಲ್ಲಿ ಎರಡು ಥರ ಕಲರಲ್ಲಿ ಗ್ರೀನಲ್ಲಿದೆ. ಇದು ಬಂದು ಬಾಟಲ್ ಗ್ರೀನು.
ಮತ್ತೊಂದು ಕಲರ್ ಬಂದು ಮಿಂಟ್ ಗ್ರೀನ್ ಅಂತ ಹೇಳ್ತೀವಲ್ಲ ನೋಡಿ, ಈ ಥರ ಮಿಂಟ್ ಗ್ರೀನು ನೋಡಲಿಕ್ಕೆ ಇದು ಸ್ವಲ್ಪ ಪ್ಯಾರೆಟ್ ಗ್ರೀನ್ ಅನ್ಸುತ್ತೆ, ಪ್ಯಾರೆಟ್ ಗ್ರೀನ್ ಟೈಪ್ ಬರಲ್ಲ, ಇದು ಮಿಂಟ್ ಗ್ರೀನ್ ಬರುತ್ತೆ. ಇದು ಕೂಡ ತುಂಬ ಚೆನ್ನಾಗಿರೋ ಅಂಥ ಒಂದು ಗ್ರೀನ್ ಅಂತ. ತುಂಬ ನನಗೆ ಗ್ರೀನ್ ಬೇಡ, ಈ ಥರ ಗ್ರೀನ್ ಬೇಕು ಅಂದರು ಎರಡು ಕಲರ್ ಗ್ರೀನ್ ಇದೆ ನೋಡಿ. ಈ ಟೈಪಲ್ಲಿ ಎರಡು ಕಲರ್ ಗ್ರೀನಲ್ಲಿ ಬರೋವಂಥದ್ದು. ನಿಮಗೆ ಯಾವ ಕಲರ್ ಗ್ರೀನ್ ಬೇಕೋ ನೋಡಿಕೊಂಡು ಬುಕ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಶಾಪಿಗೆ ವಿಸಿಟ್ ಮಾಡ್ಬೋದು. ಅದೇ ರೀತಿಯಾಗಿ ಮತ್ತೊಂದು ಡಿಸೈನ್ ಅಂತ ಹೇಳಿದರೆ ಇದು ಒಂಥರ ರೌಂಡಲ್ಲಿ ಸ್ವಲ್ಪ ಚೇಂಜ್ ಇದೆ ನೋಡಿ. ಇಲ್ಲಿ ಇಲ್ಲಿ ಬಂದು ಸ್ವಲ್ಪ ಡಿಸೈನ್ ಮಾಡಿದ್ದಾರೆ. ಇದು ಇದರಲ್ಲೂ ಕೂಡ ನಿಮಗೆ ತ್ರೀ ಕಲರ್ಸಲ್ಲಿ ಅವೈಲೇಬಲ್ ಇರೋ ಅಂಥದ್ದು. ಒಂದು ಬಂದು ಕಂಪ್ಲೀಟ್ ವೈಟ್ ಸ್ಟೋನ್ ಆಗಿರುತ್ತೆ, ಇದು ಬಂದು ವೈಟ್ ಸ್ಟೋನ್ ಆಗಿರೋ ಅಂಥದ್ದು. ಮತ್ತೊಂದು ಬಂದು ನಿಮಗೆ ರೂಬಿ ಕಲರ್. ನಾನು ಆಗಲೇ ರೂಬಿ ಅಂತ ಹೇಳಿದರೆ ಒಂದು ಕಲರ್ ತೋರಿಸಿದೆ. ಇದು ಬಂದು ಆ ರೂಬಿಗೂ ಈ ರೂಬಿಗೂ ಡಿಫ್ರೆನ್ಸ್ ಇರುತ್ತೆ ನೋಡಿ, ಕಲರ್ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅನಿಸುತ್ತೆ. ಎರಡನ್ನೂ ರೂಬಿ ಅಂತಲೇ ಹೇಳೋದು, ಬಟ್ ಇದು ಸ್ವಲ್ಪ ಕಲರ್ ಹೈ ಬರುತ್ತೆ, ಇದು ಕಲರ್ ಸ್ವಲ್ಪ ಡಲ್ ಇರುತ್ತೆ ರೂಬಿನಲ್ಲಿ. ನಿಮಗೆ ಯಾವ ಕಲರ್ ರೂಬಿ ಬೇಕು ಅನ್ನೋದನ್ನು ಎರಡು ಪ್ಯಾಟ್ರನ್ಸಲ್ಲಿ ನಿಮ್ಗೆ ಅವೈಲಬಲ್ ಇದೆ ನೋಡಿ. ಈ ಒಂದು ಕಲರ್ ರೂಬಿ ಒಂದಿರುತ್ತೆ. ಇದರಲ್ಲೇ ನಿಮಗೆ ಮತ್ತೊಂದು ಕಲರ್ ಅಂತ ಹೇಳಿದರೆ ಗ್ರೀನ್ ಕಲರ್. ಯಾಕಂತ ಹೇಳಿದರೆ ಆಲ್ಮೋಸ್ಟ್ ರನ್ನಿಂಗ್ ಕಲರ್ ಅಂದರೆ ಗ್ರೀನು, ರೂಬಿ ಮತ್ತು ವೈಟು, ಮೆರೂನು ಈ ಥರದ ಕಾಂಬಿನೇಷನ್ಸಲ್ಲೇ ರನ್ ಆಗೋಂಥದ್ದು. ಅದಕ್ಕೆ ಆಲ್ಮೋಸ್ಟ್ ನಾವು ರನ್ನಿಂಗಲ್ಲಿರೋ ಅಂಥ ಕಲರ್ಸ್ಗಳನ್ನೇ ಚೂಸ್ ಮಾಡಿ ಮಾಡಿಸೋ ಅಂಥದ್ದು. ಈ ಒಂದು ಬ್ಯಾಂಗಲ್ಸ್ಗಳನ್ನ ಏನು ನೋಡ್ತಿದ್ದೀರಾ, ಇಷ್ಟು ಕಲರ್ಸ್ ಪ್ಯಾಟ್ರನಲ್ಲಿ ಮತ್ತು ಡಿಸೈನ್ಗಳಲ್ಲಿ ಅವೈಲೇಬಲ್ ಇರೋ ಅಂಥದ್ದು. ಬೇಕು ಅಂದರು ಶಾಪಿಗಾರ ವಿಸಿಟ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲಾದರೂ ಬೈ ಮಾಡ್ಬೋದು. ಆನ್ಲೈನಲ್ಲಿ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಅವೈಲೇಬಲ್ ಇರುತ್ತೆ. ಇಲ್ಲಾಂದರೆ ಶಾಪಿಗೆ ವಿಸಿಟ್ ಮಾಡಿ ಬೈ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ ಕರೆಕ್ಟ್ ಸೈಜ್ನ ನೀವು ನೋಡ್ಕೊಂಡು ತೊಗೊಂಡು ಹೋಗ್ಬೋದು. ಇಲ್ಲಾಂದರೆ ಆನ್ಲೈನ್ನ ತೊಗೋಬೇಕು ಅಂದರೆ ಎಕ್ಸಾಕ್ಟ್ ಸೈಜ್ ಹೇಳಿ, ನೋ ಕ್ಯಾಶ್ ಆನ್ ಡೆಲಿವರಿ ಮತ್ತು ಎಕ್ಸ್ಚೇಂಜು ನೋ ರಿಟರ್ನ್ಸ್ ಇರುತ್ತೆ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Keep watching and keep supporting.
I've been looking for a place to keep my love, but I won't give it up. I've been looking for a place to stand in the sunshine for a long, long time. I've been looking for a place to drive my car, and I won't let it up. I've been looking for a road to fly down all night long till the sun comes up. I'm just looking for something good right now, 'cause nothing good ever gets away. Yeah, I'm looking for something to make me feel alive. I'm gonna get it, gonna get it, something worth my time.
I look for a soul that fires my own, and I won't give it up. I look for a new way to live my life and then never go back. I look for a real big feeling again.